Welcome to Radha channel. ನೋಡಿ ಫ್ರೆಂಡ್ಸ್, ನಾನಿವತ್ತು ಇಬ್ಬಳ್ಳೆ ಹಣ್ಣು, ಕರ್ಬೂಜ ಹೇಳ್ತಾರೆ. ಕೆಲವು ಕಡೆ ಕರ್ಬೂಜ ಅಂದರೆ ಉರುಟಿರುತ್ತೆ ಅಂತ, ಈ ಬದಿಯೆಲ್ಲ ನಾವು ಇಬ್ಬಳ್ಳೆ ಹಣ್ಣು ಹೇಳೋದು. ನೋಡಿ ಫ್ರೆಂಡ್ಸ್, ಇದು ನವರಾತ್ರಿ ಟೈಮಲ್ಲಿ ಮಾತ್ರ ಇದು ಆಗೋದು ಇಬ್ಬಳ್ಳೆ ಹಣ್ಣು. ಭಾರಿ ವಿಶೇಷ ಅಂದರೆ ದೇವಿಗೆ ತುಂಬ ವಿಶೇಷ ಇದರದ್ದು ಪಾಯಸ ಮಾಡಿ. ನವರಾತ್ರಿ ಮನೇಲಿ ಇದ್ದವರಂತೂ ಇದರದ್ದೊಂದು ಪಾಯಸ, ದೋಸೆ ಪಾಯಸ ಮಾಡೇ ಮಾಡ್ತಾರೆ. ನವರಾತ್ರಿ ಇಲ್ಲದವರು ಸಹ ನಾವು ದೇವ್ರಿಗೆ ನೈವೇದ್ಯಕ್ಕಿಟ್ಟು ದೇವಿಗೆ ಇಷ್ಟ ಆಗುವ ಹಾಗೆ ಒಂದು ನೈವೇದ್ಯಕ್ಕೆ ಇಡುವ ಹೇಳಿ ಇವತ್ತು ನಾನು ಹೊರಟಿದ್ದೆ ಫ್ರೆಂಡ್ಸ್. ಇದರದ್ದೊಂದು ಪಾಯಸ ಮಾಡಿ ಬರಿಯಕ್ಕೆ ದೋಸೆ ಮಾಡಿ ತೋರಿಸ್ತೇನೆ ನಾನು. ನೋಡಿ, ಇಲ್ಲಿ ಬರಿಯಕ್ಕಿ ದೋಸೆಗೆ ಅರ್ಧ ಇಟ್ಕೊಂಡಿದ್ದೆ. ಬರಿಯಕ್ಕಿ ದೋಸೆ ಅಂದರೆ ನೀರು ದೋಸೆ. ನಾನು 1 kg ಅಕ್ಕಿಗೆ ಒಂದು ಕಾಯಿ ಹಾಕಿ ಬಿಡ್ತೇವೆ ಫ್ರೆಂಡ್ಸ್, ಲಾಯಕ್ಕಾಗುತ್ತೆ ದೋಸೆ. ಕೆಲವರು ಹಾಕೋದಿಲ್ಲಂತೆ ಕಾಯಿ, ನಾವೊಂದು ಕಾಯಿ ಹಾಕಿ ಬಿಡ್ತೇವೆ. ಹಾಗೆ ಒಂಚೂರು ಕಾಯಿ ತುರಿದು ಇಟ್ಕೊಂಡಿದ್ದೆ ಪಾಯಸಕ್ಕೆ ಕಾಯಿ ಹಾಲು ತೆಗಿಲಿಕ್ಕೆ. ಇಲ್ಲಿ ಬೇಕಾದಷ್ಟು ಬೆಲ್ಲ ಸಹ ಇಟ್ಕೊಂಡಿದ್ದೆ ಫ್ರೆಂಡ್ಸ್. ಫಸ್ಟ್ ಇದನ್ನೊಂದು ಕತ್ತರಿಸ್ಕೊಂಬ. ಮತ್ತು ನಮಗೆ ಆರೋಗ್ಯಕ್ಕೆ ಎಷ್ಟು ಒಳ್ಳೇದಂದರೆ ಫ್ರೆಂಡ್ಸ್, ಇದು ದೇಹಕ್ಕೆ ತುಂಬ ತಂಪು ಕೊಡುತ್ತೆ ಫ್ರೆಂಡ್ಸ್. ಇದು ಜೀರ್ಣಕ್ರಿಯೆಗೆ ಸಹ ಸಹಕಾರಿ, ರಕ್ತದೊತ್ತಡ ಸಹ ನಿಯಂತ್ರಣ ನೀಡುತ್ತೆ ಫ್ರೆಂಡ್ಸ್. ಕಣ್ಣಿನ ಆರೋಗ್ಯಕ್ಕೆ ಸಹ ಒಳ್ಳೆಯದು, ಚರ್ಮದ ಆರೋಗ್ಯಕ್ಕೆ ಸಹ ಒಳ್ಳೆಯದು ಫ್ರೆಂಡ್ಸ್ ಇದು. ಮತ್ತು ರೋಗ ನಿರೋಧಕ ಶಕ್ತಿ ಸಹ ಹೆಚ್ಚಿಸುತ್ತೆ, ಆ್ಯಂಟಿ ಆಕ್ಸಿಡೆಂಟ್ ಆಗಿ ಸಮೃದ್ಧವಾಗಿ ಕೆಲಸ ಮಾಡುತ್ತೆ ಫ್ರೆಂಡ್ಸ್ ಇದು. ಅಷ್ಟು ಪ್ರಯೋಜನಗಳುಳ್ಳ ಈ ಇಬ್ಬಳ್ಳೆಹಣ್ಣು ಈ ಸೀಸನಲ್ಲಿ ನಾವು ಖಂಡಿತ ಒಂದು ವೇಳೆ ಹೆಚ್ಚು ಬೆಲ್ಲ ಬೇಡದ್ರೆ ಚೂರು ಬೆಲ್ಲ ಹಾಕ್ಕೊಂಡು ಒಂಚೂರು ಕಾಯಿ ಹಾಲು ಹಾಕ್ಕೊಂಡ್ರೆ ಒಂದೊಂದು ಲೋಟ ಕುಡಿದು ಬಿಟ್ಟರೆ ಹೈ ಕ್ಲಾಸ್ ಆಯ್ತು ಫ್ರೆಂಡ್ಸ್. ಈ ಬಿಸಿಲಿಗೆಲ್ಲ, ಇನ್ನೆಲ್ಲ ಬಿಸಿಲೇ ಇಲ್ಲ, ಒಳ್ಳೆ ಜೀವಕ್ಕೆ ನಮಗೆ ತಂಪು ಸಹ ಆಗುತ್ತೆ. ಹಾಗೆ ಇದೊಂದು ನವರಾತ್ರಿ ಮುಗಿಯುವರೆಗೆ ಮಾತ್ರ ಸಿಕ್ಕುತ್ತೆ ಫ್ರೆಂಡ್ಸ್, ಆಮೇಲೆ ಇರುವುದೇ ಇಲ್ಲ ಇದು. ಎಲ್ಲಿ ನಾವು ಬೀಜ ಹಾಕಿದರೂ ಹುಟ್ಟುವುದಿಲ್ಲ, ಎಂತ ಇಲ್ಲ. ಅದೊಂದು ಭಾಳ ಆಶ್ಚರ್ಯ ಫ್ರೆಂಡ್ಸ್ ನನಗೆ. ಹಾಗೆ ಇದನ್ನೀಗ ಮಾಡಿ ತೋರಿಸ್ತೇನೆ ಫ್ರೆಂಡ್ಸ್. ಇದನ್ನೇನು ಹೆಚ್ಚೆಲ್ಲ ನಮ್ಗೆ ಮೂರ್ಲಿಕ್ಕೆಲ್ಲ ಆಗೋದಿಲ್ಲ, ಇದು ಸರಿ ಹಣ್ಣಾಗಿದೆ ನೋಡಿ. ಹೀಗೆ ಬೀಜ ತೆಗೆದಿಟ್ಕೊಂಡು ಬಿಡುವ. ನೋಡಿ ಫ್ರೆಂಡ್ಸ್, ಒಂಚೂರು ಉಪ್ಪು ಹಾಕೊಂಡು ಬಿಡುವ, ಬೆಲ್ಲ ಸಹ ಹಾಕೊಂಡು ಬಿಡುವ. ಒಂಚೂರು ಹೀಗೆ ಕಲ್ಸ್ಕೊಂಡು ಬಿಡುವ. ಸಟ್ಕದಲ್ಲೆಲ್ಲ ಕಲ್ಸೋಕಾತಿಲ್ಲ ಇದು, ಒಂಚೂರು ಕೈ ಹಾಕಿ ಕಲಸು. ನೋಡಿ ಫ್ರೆಂಡ್ಸ್, ಈ ಕಾಯಿ ಮಿಕ್ಸಿಗೆ ಹಾಕಂತ ಐತೆ, ಕಾಯಿ ತುರಿದ್ಕೊಂಡದ. ಬಟ್ಟೆಗೆ ಹಾಕೊಂಬ.
ಪಾಯಸ ರೆಡಿಯಾಗಿದೆ. ಇನ್ನು ದೋಸೆ ಹೊಯ್ಕೊಂಬ. ಈಗ ಕಲ್ಲಿಟ್ಕೊಂಡಿದೆ, ನೀರು ಸಾಕಂತ ಹೊರತು ಒಂದು ದೋಸೆ ಹೊಯ್ಕೊಂಡ್ರೆ ಗೊತ್ತಾಗ್ತದೆ ಎಷ್ಟು ನೀರು ಹಾಕಿ ಹೇಳಿ. ಮತ್ತು ಹೊಯ್ಕೊಂಬ. ನೋಡಿ ಫ್ರೆಂಡ್ಸ್, ಬೆಂದಿದೆ, ತಕೊಂಬ. ಇಲ್ಲಿ ಬಾಳೆಲೆ ಮೇಲೆ ಹಾಕೊಂಬ. ಫ್ರೆಂಡ್ಸ್, ಹೀಗೆ ಕೆಲವರೆಲ್ಲ ಬಟ್ಲಿಗೆ ಒಂದು ದೋಸೆ ಹಾಕ್ಕೊಂಡು ಒಂದು ಬಟ್ಲು ಪಾಯಸ ಹಾಕ್ಕೊಂಡು ತಿಂದುಬಿಡ್ತಾರೆ. ಕೆಲವರು ನೋಡಿ ದೋಸೆನ ಹೀಗೆ ತುಂಡು ತುಂಡು ಮಾಡ್ಕೊಂಡು ನೋಡಿ ಹೀಗೆ ನೋಡಿ ಹೀಗೆ ಹೀಗೆ ಒಂದು ತಿನ್ನೋ ಕ್ರಮ ಸಹ ಐತೆ ಫ್ರೆಂಡ್ಸ್. ಕೆಲವರಿಗೆಲ್ಲ ಹೀಗೆ ಚಮಚ ಹಾಕಿ ತಿಂತಾರೆ. ಅಷ್ಟು ರುಚಿ ಫ್ರೆಂಡ್ಸ್, ಅಷ್ಟು ಪರಿಮಳ ಇದು ಈ ಬಾಳೆಹಣ್ಣು. ಖಂಡಿತ ನೀವು ಸಹ ಟ್ರೈ ಮಾಡಿ. ಹಾಗೆ ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತೂ ಮರಲೇಬೇಡಿ. Thank you.